ಸುಗಟೂರು ಮೊಹರಂಗೆ ಕನ್ನಡ ಕವಾಲಿ ಮೆರುಗು. ಕೋಲಾರ ತಾಲೂಕಿನ ಸುಗಟೂರು ಗ್ರಾಮದಲ್ಲಿ ಹುಸೇನ್ ಕಮಿಟಿಯಿಂದ ಮೊಹರಂ ಆಚರಣೆ ಅದ್ದೂರಿಯಾಗಿ ನಡೆಯಿತು. ಬಾಬಯ್ಯನ ಹಬ್ಬದಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಭಾಗವಹಿಸುವ ಮೂಲಕ ಕೋಮು ಸಾಮರಸ್ಯ ಮೆರೆದರು. ಸುಗಟೂರು ಮುಖಂಡರವರು ಕಾರ್ಯಕ್ರಮದ ಸಾರಥ್ಯ ವಹಿಸಿದ್ದು, ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕ ಶಂಶೀರ್, ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿಶ್ವನಾಥ್ ಗೌಡ, ಹಾಲಿ ಪಂಚಾಯಿತಿ ಅಧ್ಯಕ್ಷ ಭೂಪತಿಗೌಡ ಮಾತನಾಡಿ, ಬಾಬಯ್ಯನ ಹಬ್ಬದ ಆಚರಣೆ ಮತ್ತು ಕೋಮು ಸೌಹಾರ್ದತೆ ಕುರಿತು ತಿಳಿಸಿಕೊಟ್ರು. ಸುಗಟೂರು ಮುಖಂಡರಾದ ನಯಾಜ್ ಪಾಷಾ, ನಾರಾಯಣಗೌಡ, ಸೊಸೈಟಿ ಅಧ್ಯಕ್ಷ ಎಸಿ ಭಾಸ್ಕರ್, ಶಿಕ್ಷಕ ರಮೇಶ್, ನಾರಾಯಣಮೂರ್ತಿ, ವೆಂಕಟಲಕ್ಷ್ಮಮ್ಮ, ಮುನಿಲಕ್ಷ್ಮಮ್ಮ, ಅಮರಾವತಿ, ಕೋದಂಡರಾಮಶೆಟ್ಟಿ, ಇಮ್ತಿಯಾಜ್ ಅವರನ್ನು ಸನ್ಮಾನಿಸಲಾಯಿತು. ಕನ್ನಡ, ಹಿಂದಿ, ಉರ್ದುವಿನಲ್ಲಿ ಕವಾಲಿ ಹಾಡುವ ಮೂಲಕ ಕಲಾವಿದರು ಭಾಷಾ ಸಂಗಮ ಮೆರೆದರು.
ಒಂದೇ ಜಾತಿ ಬೇರೆ, ರಕ್ತ ಒಂದೇ, ಭೇದ ಭಾವ ಯಾಕಣ್ಣ, ಯಾಕಣ್ಣ, ಯಾಕಣ್ಣ? ಮೂರು ದಿನಗಳ, ಮೂರು ದಿನಗಳ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಮೂರು ದಿನಗಳ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಮೂರು ದಿನಗಳ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಅಣ್ಣ ಅವರೇ, कोई गॉड कहता है, कोई भगवान कहता है, कोई अल्लाह कहता है। जी जी, कोई गॉड कहता है, कोई भगवान कहता है।
मेरे भारत से टकराना खेल नहीं आसान। ये टीपू का देश है, इसका नाम है हिंदुस्तान।
नाम है हिंदुस्तान, नाम है हिंदुस्तान, नाम है हिंदुस्तान।
आप जितने सुनने वाले मौजूद, जितने सुनने वाले हैं, कन्नड़ा शुरू करने से पहले एक हिंदी मतलब। और मैं जितना यहाँ पर मैं नामों से वाकिफ नहीं हूँ, माजरत चाहती हूँ। भाई, इसको मॉनिटर, ये ऐसा लग रहा है कि खाली आप खुद बोल रहा है। थोड़ा मॉनिटर, ये जो है कोरस का माइक ऐसा बाजू वालों का।
मॉनिटर हेलो।
हेलो।
ಸಾಯುವ ಮರಣ ಮುಂದೆ ಎಲ್ಲ ನೋಡಣ್ಣ, ನೋಡಣ್ಣ, ನೋಡಣ್ಣ. ಮೂರು ದಿನಗಳ, ಮೂರು ದಿನಗಳ ಸಂತೆಯ ಮುಗಿಸಿ ಹೋಗುವರೆಲ್ಲ ಈ ಮಣ್ಣ. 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 ಮೂರು ದಿನಗಳ ಸಂತೆಯ ಮುಗಿಸಿ ಹೋಗುವರೆಲ್ಲ ಮೂರು ದಿನಗಳ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಹುಟ್ಟುವ ಜೀವನ ಸಾಯುವ ಮರಣ, ಹುಟ್ಟುವ ಜೀವನ ಸಾಯುವ ಮರಣ, ಮುಂದೆ ಎಲ್ಲ ನೋಡಣ್ಣ ನೋಡಣ್ಣ ನೋಡಣ್ಣ. ಮೂರು ದಿನಗಳ, ಮೂರು ದಿನಗಳ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಹೌದು, ಶಾರ್ಪ್ ಮಾಡ್ಯಾರ. ಹೌದು.
ಅದೇ ರೀತಿ ಊರಿನ ಹಿರಿಯರು, ಪೆಟ್ರೋಲ್ ಬಂಕ್ ಮಾಲೀಕರು
ಹೌದು. ಟ್ರಾಕ್ಟರ್ ಇಲ್ಲ.
ಸುಗಟೂರು ಮೂರ್ತಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು.
ಹೌದು ಹೌದು. ಹೌದು ಹೌದು. ಹೌದು.
ಆಟೋ ನಾಗಪ್ಪ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು. ಮಂಜುನಾಥ್, ಮಾಜಿ ಅಧ್ಯಕ್ಷರು, ಹಾಲಿ.
ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ರ ಒಂದು ಏನು ಯುದ್ಧದಲ್ಲಿ ಹುತಾತ್ಮರಾಗ್ತಾರೋ, ಅವರ ಒಂದು 10 ದಿನಗಳ ಹೋರಾಟದಲ್ಲಿ ಅವರು ಏನು ಮೋಸದಿಂದ ಆ ಹುಸೇನ್ರನ್ನ ಕೊಂದಾಗ ಆ ದುಃಖ, ಅದನ್ನ ತಿಳ್ಕೊಂಡು ಇವತ್ತು ಎಲ್ಲ ಇದರಲ್ಲೂ ಕೂಡ ಅವರು ಮೋಸದಿಂದ ಕೊಂದಂತ ಒಂದು ಇದನ್ನ ದುಃಖಭರಿತವಾಗಿ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಆಚರಿಸ್ತಕ್ಕಂಥ ಒಂದು ಸಂಪ್ರದಾಯ ಇದೆ. ಅದೇ ರೀತಿ ಬೀದಿ ಬೀದಿಗಳಲ್ಲಿ ಕಪ್ಪು ಬಟ್ಟೆಗಳನ್ನ ಧರಿಸಿ ಅವರು ಈ ತರ ಹಬ್ಬವನ್ನ ಹಿಂದೂ ಮುಸ್ಲಿಂ ಒಂದು ಭಾವೈಕ್ಯತೆಯ ಸಂಕೇತವಾಗಿ ಈ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಈಗ ಮಾತಾಡುವಂತ ಸಮಯ ಅಲ್ಲ, ಎಲ್ಲರೂ ಕವಾಲಿ ನೋಡ್ಬೇಕು ಅನ್ನೋ ಆಸಕ್ತಿಯಿಂದ ಆ ಕಡೆ ಗಮನ ಇದೆ. ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಕೂಡ ಈ ಒಂದು ಕಮಿಟಿಯ ಎಲ್ಲ ಮುಖಂಡರುಗಳು ಮತ್ತೆ ಅವರ ಸುಗಟೂರಿನ ಎಲ್ಲ ಹಿರಿಯರ ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಇವತ್ತು ಏನು ಬರೀ ಮುಸ್ಲಿಮರದೇ ಅಲ್ಲ ಹಬ್ಬ, ಹಿಂದೂಗಳು ಹಬ್ಬ ಅಂತ ಇವತ್ತು ಈ ಒಂದು ಎಲ್ಲ ಜನಗಳನ್ನ ನೋಡ್ತಾ ಇದ್ರೆ ಇಲ್ಲಿ ಗೊತ್ತಾಗ್ತದೆ, ಹಿಂದೂ ಮುಸ್ಲಿಂರವರು ಅಣ್ಣ ತಮ್ಮಂದಿರಿದ್ದಂತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಒಳ್ಳೆ ಕಾರ್ಯ ಕವಾಲಿ ಕಾರ್ಯಕ್ರಮ ನಡೀತಾ ಇದೆ. ನಾವು ಸುಮ್ಮನೆ ಮಾತಾಡ್ಕೊಂಡು ಅದನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ತಾ, ಏನು ಈ ಕಾರ್ಯಕ್ರಮನ ಈ ದಿನ ಆಯೋಜನೆ ಮಾಡಿದ್ದೀರಾ, ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡಿ. ಇದಕ್ಕೆ ನಮ್ಮ ಊರಿನ ಪಂಚಾಯಿತಿ ಆಗಲಿ, ಎಲ್ಲ ಮುಖಂಡರುಗಳಾಗ್ಲಿ, ಎಲ್ಲರ ಒಂದು ಊರಿನ ಎಲ್ಲ ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರ ಒಂದು ಸಪೋರ್ಟ್
ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಜವಾಬ್ದಾರಿ ಮಾಡ್ತಕ್ಕಂಥ ಒಂದು ದಯವಿಟ್ಟು ಕೆಇಬಿ ಅವರು ಯಾರು ಇಲ್ವಾ? ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಮುತುವರ್ಜಿಯಿಂದ ಈ ಕಾರ್ಯಕ್ರಮದ ಆಕರ್ಷಣೆ ನಮ್ಮ ಸೈಯದ್ ಶಂಸು ನಮ್ಮೆಲ್ಲ.
ಸುಗಟೂರು ವಿಶ್ವನಾಥ ಗೌಡ ಅಂತ, ಸುಗಟೂರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಸುಗಟೂರು ಹೋಬಳಿಯ ಸುಗಟೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಸಹ ಮೊಹರಂ ಹಬ್ಬವನ್ನ ವಿಶೇಷವಾಗಿ ಹಿಂದೂಗಳೇ ಹೆಚ್ಚಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಹೆಚ್ಚಾಗಿ ಯಶಸ್ವಿ ಮಾಡ್ತಾ ಬಂದಿದ್ದೀವಿ. ಹಾಗೇನೂ ಸಹ ಇವತ್ತು ಏನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಅಹಿತರ ಘಟನೆ ಆಗಬಾರದು ಅನ್ನೋ ಉದ್ದೇಶಕ್ಕಾಗಿನೇ ಇಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಸೇರಿ ತುಂಬಾ ವಿಜೃಂಭಣೆಯಲ್ಲಿ ನಮ್ಮ ಊರಲ್ಲಿ ವಿಶೇಷವಾದಂತಹ ಒಂದು ರಾವಣನ ಜಾತ್ರೆ ಆಗ್ತದೆ ದಕ್ಷಿಣ ಭಾರತದಲ್ಲಿ. ಅದೇ ರೀತಿ ಅದೇ ಪ್ರತೀತವಾಗಿ ಕೂಡ ಇಲ್ಲಿ ಮೊಹರಮ್ಮನ ಬಾಬಯ್ಯ ಅನ್ನುವಂತ ಹೆಸರಲ್ಲಿ ಪ್ರತಿಯೊಬ್ಬ ಹಿಂದೂ ಮನೆಯಿಂದ ಸಹ ಸಕ್ಕರೆ, ಬೆಲ್ಲ ಮತ್ತೆ ಕಳ್ಳೆಪಪ್ಪನ ಹಂಚೋದ್ರ ಮುಖಾಂತರ ಭಾವೈಕ್ಯತೆಯನ್ನು ಮರೆತು ಇವತ್ತೇನೋ ಅಗ್ನಿಗುಂಡ ಅಂತ ಮಾಡ್ತಾರೆ ಇಲ್ಲಿ ಉರುಸನ್ನ. ಆ ಅಗ್ನಿಗುಂಡಿಗೆ ಎಲ್ಲ ಹಿಂದೂ ಜನಾಂಗದ ಯುವಕರು ಸಹ ಆ ಒಂದು ಸೌದೆ ಮತ್ತೆ ಈ ಕಟ್ಟಿಗೆನ ತಗೊಂಬಂದು ಕೊಟ್ಟು ವಿಶಿಷ್ಟವಾಗಿ ಇವತ್ತು ಕವಾಲಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಏನು ಹಂಚಿ ಹೋಗಿದ್ದಾರೆ. ಒಂದು ಸಾರಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ಊರಿಂದ ಆಚೆ ಹೋಗಿರುತ್ತಾ ಈ ಇಲ್ಲಿನ ಮುಸ್ಲಿಂ ಬಾಂಧವರು ಬೆಂಗಳೂರು, ಕೋಲಾರ, ಹೈದರಾಬಾದು, ಪಲ್ಮೇರ್ ಎಲ್ಲ ಕಡೆ ಇದ್ದಾರೆ. ಅವರೆಲ್ಲರೂ ಒಂದ್ ಕಡೆ ಸೇರಿ ಈ ಒಂದು ಮೊಹರಂ ಹಬ್ಬದಲ್ಲಿ ಎಲ್ಲರೂ ಸೇರಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಒಟ್ಟಿಗೆ ಆಚರಿಸ್ಕೊಂಡು ಹೋಗ್ತಾ ಇದ್ದಾವೆ. ತುಂಬಾ ಅನುಕೂಲವಾಗಿದೆ, ತುಂಬಾ ಭಾವೈಕ್ಯತೆಯಿಂದ ಹಂಚ್ಕೊಂಡು ಹೋಗ್ತಾ ಇದೀವಿ. ಹಾಗಾಗಿ ಈ ಒಂದು ಬಾಬಯ್ಯನ ಎಲ್ರಿಗೂ ಈ ಗ್ರಾಮದ ಎಲ್ಲ ಗ್ರಾಮ ಸುತ್ತಮುತ್ತ ಗ್ರಾಮಸ್ಥರಿಗೂ ಶುಭ ಕೋರ್ಲಿ, ಆ ಯಪ್ಪನ ಶುಭಾಶಯಗಳು ಎಲ್ರಿಗೂ ಸೇರ್ಲಿ ಅನ್ನುವಂತ ಕಾರಣದಿಂದ ನಾವು ಇದನ್ನು ಜವಾಬ್ದಾರಿ ತಗೊಂಡು ಮಾಡ್ತಾ ಇದೀವಿ. ತಮಗೆ ಧನ್ಯವಾದಗಳು.